ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ 10 ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಯಾಕೆ ಈ ಷೇರುಗಳನ್ನ ತರ್ತಿದ್ದೀನಿ ಅಂತಂದ್ರೆ, ಈ ಎಲ್ಲ ಷೇರುಗಳಲ್ಲಿ ಭರ್ಜರಿ ಕರೆಕ್ಷನ್ ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿದೆ. ನೀವು ಈ ಕಂಪನೀಸ್ ಅನ್ನ ಸ್ಟಡಿ ಮಾಡಿ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. ಯಾವಾಗ ಅವಕಾಶ ಸಿಗುತ್ತೋ ಅಂತ ಸಮಯವನ್ನ ನಾವು ಬಳಸ್ಕೊಂಡ್ರೆ ಖಂಡಿತ ಒನ್ಸ್ ರಿಕವರಿ ಕಂಡು ಬಂದಾಗ ನಮಗೆ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ. ಆ ನಿಟ್ಟಿನಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ. ಹಾಗಾಗಿ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂದ್ರೆ ಆ ಸ್ಟಾಕ್ ಗಳನ್ನ ನಾನು ಕವರ್ ಮಾಡುವಾಗ ಅಲ್ಲಿರುವಂತ ಸ್ಪೆಸಿಫಿಕ್ ರಿಸ್ಕ್ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಕ್ಕೆ ಸಹಾಯ ಆಗ್ಬೋದು. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿಮ್ಗೆಲ್ರಿಗೂ ಗೊತ್ತಿದೆ, ನಾನು ಯಾವುದೇ ಸ್ಟಾಕ್ ಅನ್ನ ಕವರ್ ಮಾಡಿದ್ರು ಕೂಡ ನಮ್ಮ ವ್ಯೂ ಲಾಂಗ್ ಟರ್ಮ್ ಆಗಿರುತ್ತೆ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ನಾವು ಬೈ ಮಾಡಿದ್ಮೇಲೆ ಸ್ಟಾಕ್ ಅಲ್ಲಿ ಕರೆಕ್ಷನ್ ಕೂಡ ಕಂಡು ಬರ್ಬೋದು. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಬಿಸ್ನೆಸ್ ಚೆನ್ನಾಗಿ ನಡೀತಿರುವಂತಹ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಖಂಡಿತ ಲಾಂಗ್ ಟರ್ಮ್ ಅಲ್ಲಿ ಆ ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ ಅನ್ನೋದು ಮಾರ್ಕೆಟ್ ಅಲ್ಲಿ ಪದೇ ಪದೇ ಸಾಬೀತಾಗ್ತಿರುವಂತಹ ಸತ್ಯ. ಹಾಗಾಗಿ ನಮ್ಮ ವ್ಯೂ ಏನಿದ್ರು ಲಾಂಗ್ ಟರ್ಮ್ ಆಗಿರುತ್ತೆ, ಶಾರ್ಟ್ ಟರ್ಮ್ ಆಗಿರೋದಿಲ್ಲ. ಲಾಂಗ್ ಟರ್ಮ್ ಅಂತಂದ್ರೆ ಮಿನಿಮಮ್ 5 ಇಯರ್ಸ್. ಸೊ 5 ಇಯರ್ಸ್ ಅಲ್ಲಿ ಯಾವುದೇ ರೀತಿಯ ಕೆಟ್ಟ ಪರಿಸ್ಥಿತಿ ಕೂಡ ಬಂದ್ರೂ ಆನಂತರ ಒಳ್ಳೆ ರಿಕವರಿ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಮಿನಿಮಮ್ 5 ಇಯರ್ಸ್, ಮ್ಯಾಕ್ಸಿಮಮ್ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು, 10 ವರ್ಷ ಆಗ್ಬೋದು, 15 ವರ್ಷ ಆಗ್ಬೋದು, 20 ವರ್ಷ ಆಗ್ಬೋದು, ನಿಮ್ಮ ಇನ್ವೆಸ್ಟ್ಮೆಂಟ್ ಹಾರಿಜನ್ಗೆ ಬಿಟ್ಟದ್ದು. ಅದು ಮಿನಿಮಮ್ 5 ಇಯರ್ಸ್ ಇನ್ವೆಸ್ಟ್ ಮಾಡುವಂತ ಟೈಮ್ ಹಾರಿಜನ್ ಹಾಕೊಂಡಿರ್ಬೇಕು. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದ್ರೆ ಎಕ್ಸ್ಪೆಕ್ಟೇಷನ್ಸ್. ಇಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಇರೋದು ಓಕೆ, ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ನಾವು ಯಾವುದೇ ಒಂದು ಸ್ಟಾಕ್ ಅನ್ನ ಬೈ ಮಾಡ್ತೀವಿ ಅಂತಂದ್ರೆ ಆ ಸ್ಟಾಕ್ ಒಳ್ಳೆ ಲಾಭವನ್ನ ಕೊಡುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಇನ್ವೆಸ್ಟ್ ಮಾಡೋದು. ಆದ್ರೆ ಓವರ್ ಎಕ್ಸ್ಪೆಕ್ಟೇಷನ್ ಇರಬಾರ್ದು. ಯಾಕೆಂದ್ರೆ ಲಾಸ್ಟ್ 2 ಇಯರ್ಸ್ ಅಲ್ಲಿ ಮಾರ್ಕೆಟ್ ಅನ್ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಹಲವು ಸ್ಟಾಕ್ಗಳು 10x, 20x, 30x, 50x ಆಗಿರುವಂತ ಷೇರುಗಳಿದ್ದಾವೆ. ಹಾಗಾಗಿ ನೆಕ್ಸ್ಟ್ 2 ಇಯರ್ಸ್ ಅದೇ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಥವಾ ನೆಕ್ಸ್ಟ್ 1 ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ, ಅದೇ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಕೂಡ ನಮ್ಮ ಡಿಸಪಾಯಿಂಟ್ಮೆಂಟ್ಗೆ ಕಾರಣ ಆಗುತ್ತೆ. ಸೊ ನಮ್ಮ ಟಾರ್ಗೆಟ್ ಏನು? ಅಟ್ಲೀಸ್ಟ್ 15 to 20% returns ಕೊಡೋ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೇಕು. ಅಲ್ಲಿ ಕೆಲವು ಸ್ಟಾಕ್ಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ರೆ ಕೆಲವು ಮೈನಸ್ ಆಗ್ತವೆ. ಅದು ಶಾರ್ಟ್ ಟರ್ಮ್ ಅಲ್ಲಿ ಕಂಡು ಬರುವಂತದ್ದು. ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಒಳ್ಳೆ ಕಂಪನೀಸ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. So expectations okay, but over expectation ಇಟ್ಕೊಳಕ್ ಹೋಗ್ಬೇಡಿ. ಕಳೆದ ಒಂದು ವರ್ಷ ಅಥವಾ ಕಳೆದ 2 ವರ್ಷದಲ್ಲಿ ಯಾವ ರೀತಿ ರಿಟರ್ನ್ಸ್ ಕೊಟ್ಟಿದ್ದಾವೋ ಅದೇ ರೀತಿ ರಿಟರ್ನ್ಸ್ ಈ ಕಂಪನೀಸ್ ಅಲ್ಲಿ ಬರಬೇಕು ಅಂತ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಿ ಅಂತಂದ್ರೆ ಖಂಡಿತ ಅದು ಸಾಧ್ಯ ಆಗುವಂತದ್ದಲ್ಲ. ಅದೃಷ್ಟ ಚೆನ್ನಾಗಿದ್ದು ಬರ್ಲೂಬಹುದು, ಬಟ್ ಚಾನ್ಸಸ್ ತುಂಬಾ ಕಡಿಮೆ. ಅಟ್ಲೀಸ್ಟ್ 15 to 20% CAGR ಸಿಕ್ಕರೆ ಸಾಕು ನಮ್ಗೆ. ನೆಕ್ಸ್ಟ್ 5 ಇಯರ್ಸ್, 10 ಇಯರ್ಸ್ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೆ. ಸೊ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಯಾವ ಸ್ಟಾಕ್ ಅಲ್ಲೂ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಸೊ ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಗೆ ಬರೋದಾದ್ರೆ ಅದು Q3 results. ನಿಮಗೆ ಗೊತ್ತಿದೆ, ಈಗಾಗಲೇ ನಾವು ಡಿಸೆಂಬರ್ ಕೊನೆಯಲ್ಲಿದ್ದೀವಿ. ಜನವರಿ 1ನೇ ತಾರೀಕು ಬಂತು ಅಂದ್ರೆ Q3 result season ಶುರು ಆಗುತ್ತೆ. ಸೊ ನೀವು ಈ ಕಂಪನೀಸ್ ಅನ್ನ ಸ್ಟಡಿ ಮಾಡಿ Q3 results ಅನ್ನ ನೋಡೋವರೆಗೂ ಕೂಡ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ರಿಸಲ್ಟ್ಸ್ ಬಂದ ಮೇಲೆ ರಿಸಲ್ಟ್ಸ್ ಹೇಗಿರುತ್ತೆ ಅದನ್ನ ನೋಡಿ ಕೂಡ ನೀವು ಮುಂದುವರಿಬಹುದು. ಅಷ್ಟರಲ್ಲಿ ಸ್ಟಾಕ್ 10, 15, 20% ಅಪ್ ಆಗ್ಬೋದು ಅಥವಾ ಡೌನ್ ಕೂಡ ಆಗ್ಬೋದು. ನಾವು ಅಪ್ ಆಗೋದಕ್ಕಿಂತ ಡೌನ್ವರ್ಡ್ ರಿಸ್ಕ್ ಅನ್ನ ಅವಾಯ್ಡ್ ಮಾಡ್ದಂಗಾಗುತ್ತೆ. ಇನ್ ಕೇಸ್ ರಿಸಲ್ಟ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂದ್ರೆ ಅಂತ ಸಂದರ್ಭದಲ್ಲಿ ಸ್ಟಾಕ್ ಅಲ್ಲಿ ಕರೆಕ್ಷನ್ ಬರ್ಬೋದು. ಹಾಗಾಗಿ ರಿಸಲ್ಟ್ಸ್ ಅನ್ನು ನೋಡಿ ಡಿಸಿಷನ್ ತಗೊಳ್ಳೋದು ಕೂಡ ತುಂಬಾ ಒಳ್ಳೆ ಮೂವ್ ಆಗುತ್ತೆ. ಜೊತೆಗೆ Q2 performance ಏನು ಅಷ್ಟೇನು ಚೆನ್ನಾಗಿರ್ಲಿಲ್ಲ ಹಲವು ಕಂಪನಿಗಳು. ಮೆಜಾರಿಟಿ ಕಂಪನೀಸ್ Q2 performance ಅಷ್ಟೇನು ಚೆನ್ನಾಗಿರ್ಲಿಲ್ಲ. ನಿಮಗೆ ಗೊತ್ತಿದೆ, ಮಾರ್ಕೆಟ್ ಕೂಡ ಕರೆಕ್ಷನ್ ಆಗಿದ್ದು ಅದು ಒಂದು ಮೇಜರ್ ರೀಸನ್. ಹಾಗಾಗಿ Q3 ನಲ್ಲಿ ರಿಕವರಿ ಕಂಡು ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಬಟ್ ರಿಯಾಲಿಟಿ ನಮಗೆ ರಿಸಲ್ಟ್ ಬಂದಾಗಲೇ ಗೊತ್ತಾಗೋದು. ಹಾಗಾಗಿ Q3 result ಗಾಗಿ ವೈಟ್ ಮಾಡಿ, ಕಂಪನೀಸ್ ಅನ್ನ ಸ್ಟಡಿ ಮಾಡಿ, ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. Q3 result ಗೆ ವೈಟ್ ಮಾಡಿ. Q3 result ಬಂತು, ರಿಸಲ್ಟ್ ಚೆನ್ನಾಗಿದೆ ಅಂತ ನೆಕ್ಸ್ಟ್ ಖಂಡಿತ ಅಂತ ಸ್ಟಾಕ್ ಗಳನ್ನ ಬೈ ಮಾಡಬಹುದು. ಯಾಕಂದ್ರೆ ರಿಸಲ್ಟ್ ಚೆನ್ನಾಗಿದ್ರೆ in case result next day correction ಕಂಡು ಬಂದ್ರು ಕೂಡ ಅಬ್ವಿಯಸ್ಲಿ ಕಮ್ ಬ್ಯಾಕ್ ಮಾಡ್ತವೆ ಕಂಪನೀಸ್. ಹಾಗಾಗಿ ರಿಸಲ್ಟ್ ಕಡೆ ಕಾನ್ಸಂಟ್ರೇಷನ್ ಇರಲಿ. ಯಾವುದೇ ಕಾರಣಕ್ಕೂ ರಿಸಲ್ಟ್ ನೋಡದೆ ಡಿಸೈಡ್ ಮಾಡಕ್ ಹೋಗ್ಬೇಡಿ ಕರೆಂಟ್ ಸನ್ನಿವೇಶದಲ್ಲಿ. ಯಾಕಂದ್ರೆ ಯಾವ ಕಂಪನಿಯ ರಿಸಲ್ಟ್ ಯಾವ ರೀತಿ ಬರುತ್ತೋ ನಮಗಂತೂ ಗೊತ್ತಿಲ್ಲ. ಹಾಗಾಗಿ ರಿಸಲ್ಟ್ ನೋಡಿದ್ರೆ ಒಂದಷ್ಟು ರಿಸ್ಕ್ ನಮ್ಗೆ ಕಡಿಮೆ ಆಗುತ್ತೆ. ಸೊ ಬನ್ನಿ ನೋಡೋಣ, ಒಂದೊಂದಾಗಿ ಆ ಸ್ಟಾಕ್ ಗಳನ್ನ ನೋಡ್ತಾ ಹೋಗೋಣ, ಯಾವೆಲ್ಲ ಶೇರುಗಳಿದ್ದಾವೆ ಅಂತ. ಅದಕ್ಕಿಂತ ಮುಂಚೆ ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ನಾನು ಯಾವ್ದನ್ನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಸ್ಟಡಿ ಮಾಡಿ, ಆನಂತರ ನಿಮ್ಗೆ ಏನನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಳಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಆಟೋ ಎನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್. ₹157 ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ತುಂಬಾ ಜನ ಬೇರೆ ಬೇರೆ ಸ್ಟಾಕ್ ಗಳನ್ನ ಕವರ್ ಮಾಡಿದಾಗ ಎಸ್ಪೆಷಲಿ ಸ್ಟಾಕ್ ಪ್ರೈಸ್ ಹೈ ಇದ್ರೆ ಕೇಳ್ತಾ ಇರ್ತೀರಿ, ಕಡಿಮೆ ಪ್ರೈಸ್ ನ ಷೇರುಗಳನ್ನು ಕೂಡ ಕವರ್ ಮಾಡಿ ಅಂತ. ಈ ಸ್ಟಾಕ್ ಅನ್ನು ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಇವನ್ 60, 62 ರೇಂಜ್ ಅಲ್ಲಿ ಇದ್ದಾಗಿಂದ ಕೂಡ ಕವರ್ ಮಾಡಿದ್ದೀನಿ ಸ್ಟಾಕ್ ಅನ್ನು. ಎಷ್ಟು ಜನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿದಿರೋ ಗೊತ್ತಿಲ್ಲ, ಬಟ್ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದೀನಿ. ತುಂಬಾ ಒಳ್ಳೆ ಕರೆಕ್ಷನ್ ಕೂಡ ಕಂಡು ಬಂದಿತ್ತು. ಮೋರ್ ದನ್ 50% ಕರೆಕ್ಷನ್ ಆಗಿತ್ತು ಈ ಸ್ಟಾಕ್. ಆನಂತರನೇ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಕೂಡ ಬಂದಿರೋದು. ಈಗಲೂ ಕೂಡ ಒಳ್ಳೆ ಕರೆಕ್ಷನ್ ಆಗಿದೆ. 1 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು large cap company. Last one year performance ಅನ್ನು ನೋಡಿದ್ರೆ ನೋಡಬಹುದು, 60% ಪಾಸಿಟಿವ್ ಇದೆ. ಬಟ್ ಹೈ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, 27% ಡೌನ್ ಇದೆ ಸ್ಟಾಕ್ ಈಗಲೂ ಕೂಡ. ಇನ್ ಕೇಸ್ ನಾವು 5 ಇಯರ್ಸ್ ಚಾರ್ಟ್ ಓಪನ್ ಮಾಡಿದ್ರೆ ಇಲ್ಲಿ ನೋಡ್ಬೋದು ಯಾವ ರೀತಿ ಚಾರ್ಟ್ ಇದೆ ಅಂತ. 60% almost, 60% stock down ಆಗಿತ್ತು. ಆ ನಂತರ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಬಂತು. ಆ ನಂತರ ಈಗ ಒಳ್ಳೆ ಕರೆಕ್ಷನ್ ಕೂಡ ಆಗಿತ್ತು. ಇನ್ ಕೇಸ್ ಈ ರೇಂಜ್ ಅಲ್ಲಿ ಯಾರಾದ್ರೂ ಬೈ ಮಾಡಿದ್ರೆ ಈಗಲೂ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನೇ ಹೊಂದಿದ್ದಾರೆ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ಚಾರ್ಟ್ ಅನ್ನು ನೋಡಿದ್ರೆ ವಾಲಟಿಲಿಟಿ ಗೊತ್ತಾಗುತ್ತೆ. ಎಸ್ಪೆಷಲಿ ಆಟೋ ಎನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತದ್ದು ಆಟೋ ಇಂಡಸ್ಟ್ರಿಯಲ್ಲಿ. ಆಟೋ ಇಂಡಸ್ಟ್ರಿ ಕೆಲವು ಸಲ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಅಂತ ಸಂದರ್ಭದಲ್ಲಿ ಈ ಸ್ಟಾಕ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಈ ಹಿಂದೆ ಕೂಡ ಮಾಡಿದೆ. ಅದಕ್ಕೆ ಇದರ ಚಾರ್ಟೆ ಸಾಕ್ಷಿ ನೋಡಬಹುದು. ಜೊತೆಗೆ ಗ್ಲೋಬಲ್ ಪ್ರೆಸೆನ್ಸ್ ಇರುವಂತಹ ಕಂಪನಿ. ಯಾವುದೇ ಕಂಟ್ರೀಸ್ ಅಲ್ಲಿ ಆಟೋ ಇಂಡಸ್ಟ್ರಿ ಸ್ಲೋ ಡೌನ್ ಬಂದರೂ ಕೂಡ ಈ ಕಂಪನಿಯ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಯಾಕಂದ್ರೆ ಗ್ಲೋಬಲ್ ಲೆವೆಲ್ ಅಲ್ಲಿ ಬಿಸ್ನೆಸ್ ಮಾಡೋದ್ರಿಂದ.
ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಾಗೆ Q2 results ಹೇಗಿತ್ತು ಅಂತ ನಾವು ನೋಡೋದಾದ್ರೆ, ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು ಸೇಲ್ಸ್ ಅಲ್ಲಿ. ಬಟ್ ಕ್ವಾರ್ಟರ್ಲಿ ನೋಡಬಹುದು, ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದು ಇಲ್ಲೂ ಕೂಡ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಕ್ವಾರ್ಟರ್ಲಿ ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಹಾಗಾಗಿ ಕಂಪನಿಯ Q3 results ಅನ್ನ ಅಬ್ಸರ್ವ್ ಮಾಡಿ. ರಿಸಲ್ಟ್ಸ್ ಅಲ್ಲಿ ಒಳ್ಳೆ ಕಮ್ ಬ್ಯಾಕ್ ಕಂಡು ಬಂದಿದೆ ಅಂತಂದ್ರೆ ಖಂಡಿತ ಅದು ನಮಗೆ ಬಿಗ್ ಅಪರ್ಚುನಿಟಿ ಅಂತಾನೆ ಹೇಳ್ಬೋದು. ರಿಸ್ಕ್ ತಗೊಳ್ಳೋರು ಖಂಡಿತ ಸ್ಟಡಿ ಮಾಡಿ ಈಗಲೂ ಡಿಸಿಷನ್ ತಗೊಳ್ಬಹುದು, ಇಲ್ಲ ಅಂತ ಏನಲ್ಲ. ಬಟ್ ರಿಸಲ್ಟ್ ಅನ್ನ ನೋಡಿದ್ರೆ ನಮ್ಗೆ ಇನ್ನೂ ಕ್ಲಾರಿಟಿ ಇರುತ್ತೆ. ಜೊತೆಗೆ ಇನ್ ಕೇಸ್ ಏನಾದ್ರೂ ನಾವು ಎಕ್ಸ್ಪೆಕ್ಟ್ ಮಾಡಿದ ರೀತಿಯಲ್ಲಿ ರಿಸಲ್ಟ್ ಬಂದಿಲ್ಲ ಅಂತಂದ್ರೆ, ಅಂತ ಸಂದರ್ಭದಲ್ಲಿ ಈ 28% ಕರೆಕ್ಷನ್ ಏನಿದೆ ಅದು 40% ಆಗ್ಬೋದು. ಯಾಕಂದ್ರೆ ಸ್ಟಾಕ್ ಹಿಂದೆ 60% ವರೆಗೂ ಕರೆಕ್ಷನ್ ಆಗಿದೆ. ಹಾಗಾಗಿ ಆ ಪಾಸಿಬಿಲಿಟೀಸ್ ಅನ್ನು ಕೂಡ ನಾವು ನೋಡ್ಬೇಕಾಗುತ್ತೆ. ಹಾಗಾಗಿ ಆ ರೀತಿಯಲ್ಲಿ ಕೂಡ ನೀವು ಯೋಚನೆ ಮಾಡಿ ಡಿಸೈಡ್ ಮಾಡಬೇಕಾಗುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ರಿಸಲ್ಟ್ಗಾಗಿ ವೆಯ್ಟ್ ಮಾಡಿ, ಅದು ಬೆಟರ್ ಆಗ್ಬೋದು ನನ್ನ ಪ್ರಕಾರ. ನಂತರ ಎರಡನೇ ಕಂಪನಿಗೆ ಬರೋದಾದ್ರೆ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್. ತುಂಬಾ ಜನರ ಫೇವರೇಟ್ ಸ್ಟಾಕ್ ಆಗಿತ್ತು. ಈಗ ಡಿಸಪಾಯಿಂಟ್ ಮಾಡ್ತಿರುವಂತಹ ಸ್ಟಾಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕರೆಕ್ಷನ್, 13,600 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 257% ರಿಟರ್ನ್ಸ್ ಇದೆ ಈವನ್ ನಾವು. ಅದರಲ್ಲೂ ಈ ಸ್ಟಾಕ್ ಒಳ್ಳೆ ಕರೆಕ್ಷನ್ ಆದ ನಂತರ ಕೂಡ ನೀವು ಇಲ್ಲಿ ನೋಡಬಹುದು, ಕರೆಕ್ಷನ್ 57% ಇದೆ. ಇದು ಆಕ್ಚುಲ್ ಆಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ 57ಕ್ಕಿಂತ ಜಾಸ್ತಿ ಇರುತ್ತೆ. ನಿಮಗೆ ಚಾರ್ಟ್ ಅಲ್ಲಿ ನೋಡ್ಲಿಕ್ಕೆ ಕಾಣೋದಷ್ಟು. ಮೋರ್ ದನ್ 50% ಕರೆಕ್ಷನ್ ಇದೆ. ಕರೆಕ್ಷನ್ ನಂತರ ಕೂಡ 257% ಇದೆ ಒಂದು ವರ್ಷದಲ್ಲಿ. ಈ ರೀತಿ ರ್ಯಾಲಿ ಕೊಟ್ಟಂತ ಶೇರು ಅಬ್ವಿಯಸ್ಲಿ ಈ ರೀತಿ ಕರೆಕ್ಷನ್ ಆಗ್ಲೇಬೇಕು. ಆ ರೀತಿ ಕರೆಕ್ಷನ್ ಆಗಿದೆ ಅಷ್ಟೇ, ಅದರಲ್ಲೇನು ವಿಶೇಷ ಇಲ್ಲ. 5 ವರ್ಷದಲ್ಲಿ 43,000% ರಿಟರ್ನ್ಸ್, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ ಈಗ ಕಂಪನಿಯ ವ್ಯಾಲ್ಯೂಯೇಷನ್ಸ್ ಕೂಡ ಒಳ್ಳೆ ಮಟ್ಟದಲ್ಲಿದೆ. ಯಾಕಂದ್ರೆ ನೀವು ಇಲ್ಲಿ ನೋಡಬಹುದು, ಸ್ಟಾಕ್ PE 67 ಇದೆ, 67 ಟೈಮ್ಸ್. ಇಂಡಸ್ಟ್ರಿ PE ನೋಡಿದ್ರೆ ಅದು ಕೂಡ 67 ಟೈಮ್ಸ್ ಇದೆ. ಅಂದ್ರೆ almost industry PE same level ಅಲ್ಲೇ ಇದೆ. ಈಗಿನ ಕರೆಕ್ಷನ್ ಕಂಪನಿಯ ವ್ಯಾಲ್ಯೂಯೇಷನ್ಸ್ ಅನ್ನು ಕೂಡ ಕಡಿಮೆ ಮಾಡಿದೆ. ಅದು ಕೂಡ ಇನ್ವೆಸ್ಟರ್ಸ್ಗೆ ಒಂದು ಒಳ್ಳೆ ಅಪಾರ್ಚುನಿಟಿನೇ. ಹಾಗೆ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನ ನಾವು ಅಬ್ಸರ್ವ್ ಮಾಡಿದ್ರೆ, ಕ್ವಾರ್ಟರ್ಲಿ ರಿಸಲ್ಟ್ಸ್ ಅಲ್ಲಿ ಯಾವುದೇ ರೀತಿ ಕೊರತೆ ಇರಲಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಕೂಡ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಅಷ್ಟೇ, ಇಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಕಂಪನಿಯ ವ್ಯಾಲ್ಯೂಯೇಷನ್ಸ್ ಏನಿತ್ತು ತುಂಬಾನೇ ಹೈ ಅಲ್ಲಿ. ಮಾರ್ಕೆಟ್ ಸೆಂಟಿಮೆಂಟ್ ಬದಲಾಯಿತು, ಸ್ಟಾಕ್ ಅಲ್ಲಿ ಕರೆಕ್ಷನ್ ಬಂತು. ಸೊ ಸ್ಟಾಕ್ ಅಲ್ಲಿ ಕರೆಕ್ಷನ್ ಬರೋದು ಖಂಡಿತ ಅದು ಅಪಾರ್ಚುನಿಟಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ನಾನು ಮುಂಚೆನೆ ಹೇಳಿದ್ನಲ್ಲ, ಎಕ್ಸ್ಪೆಕ್ಟೇಷನ್ ಓಕೆ, ಓವರ್ ಎಕ್ಸ್ಪೆಕ್ಟೇಷನ್ ಖಂಡಿತ ತಪ್ಪು ಅಂತ. ಯಾಕಂದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ 250% ಅಪ್ ಆಗಿದೆ ಅಂದ ತಕ್ಷಣ ನೆಕ್ಸ್ಟ್ ನಮ್ಗೆ 100% ಅಪ್ ಆಗ್ಲಿ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಕೂಡ ಓವರ್ ಎಕ್ಸ್ಪೆಕ್ಟೇಷನ್ ಆಗ್ಬಿಡುತ್ತೆ. ಆ ರೀತಿ ಪರ್ಫಾರ್ಮೆನ್ಸ್ ಯಾವಾಗ್ಲೂ ಮಾರ್ಕೆಟ್ ಅಲ್ಲಿ ಬರೋದಿಲ್ಲ. ಹಾಗಾಗಿ ಒಳ್ಳೆ ರಿಟರ್ನ್ಸ್ ಎಕ್ಸ್ಪೆಕ್ಟೇಷನ್ ಇರಲಿ, ಲಾಭ ಕೊಡುವಂತ ಎಕ್ಸ್ಪೆಕ್ಟೇಷನ್ ಇರಬೇಕು, ಅದ್ರ ಮೇಲೆ ನಾವು ಇನ್ವೆಸ್ಟ್ ಮಾಡೋದು. ಬಟ್ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಡಿಸಪಾಯಿಂಟ್ಮೆಂಟ್ ಆಗ್ಬೋದು. ಹಾಗಾಗಿ ಓವರ್ ಎಕ್ಸ್ಪೆಕ್ಟೇಷನ್ ಬೇಡ ಅಂತ ಹೇಳ್ತೀನಿ ಅಷ್ಟೇ. ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಅನ್ನ ಸ್ಟಡಿ ಮಾಡಬಹುದು. ನಂತರ ಜನ್ಸಾಲ್ ಎಂಜಿನಿಯರಿಂಗ್, ಈ ಕಂಪನಿಯಲ್ಲಿ ಕೂಡ ಒಳ್ಳೆ ಕರೆಕ್ಷನ್ ಇತ್ತೀಚೆಗೆ ನೋಡ್ಲಿಕ್ಕೆ ಸಿಕ್ಕಿತ್ತು. ನಿನ್ನೆ ಒಂದು ನ್ಯೂಸ್ ನ ಕಾರಣಕ್ಕೆ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. 2800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು, ಒಂದು small cap company. One year performance 5% negative ಇದೆ. ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಮೋರ್ ದೆನ್ 40%. ನಿನ್ನೆ ರಿಕವರಿ ನಂತರ 40-42% ಕಾಣ್ತಾ ಇದೆ. ಇನ್ ಕೇಸ್ ಬಿಫೋರ್ ನೋಡಿದ್ರೆ 46% ಡೌನ್ ಇತ್ತು ಸ್ಟಾಕ್. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 3500% ರಿಟರ್ನ್ಸ್ ಅನ್ನ ಕೊಟ್ಟಿದೆ 5 ಇಯರ್ಸ್ ಅಲ್ಲಿ ಮ್ಯಾಕ್ಸಿಮಮ್. ಇಲ್ಲೂ ಕೂಡ ನೋಡಬಹುದು, 2019ರ ಅಕ್ಟೋಬರ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಈ ಕಂಪನಿ. ಸ್ಟಾಕ್ PE ಕೂಡ ನೋಡಬಹುದು, 35 ಇದೆ. ಇಂಡಸ್ಟ್ರಿ PE 33 ಇದೆ. ಆಲ್ಮೋಸ್ಟ್ ಸಿಮಿಲರ್ ರೇಂಜ್ ಗೆ ಬಂದಿದೆ ಅಂತಾನೆ ಹೇಳ್ಬೋದು. ಇದು ಕೂಡ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇತ್ತು ಕ್ವಾರ್ಟರ್ಲಿ. ಇಯರ್ಲಿ ಇಲ್ಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇತ್ತು, ಬಟ್ ಕ್ವಾರ್ಟರ್ಲಿ ಡೌನ್ ಇತ್ತು. ನೆಟ್ ಪ್ರಾಫಿಟ್ ಇಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿತ್ತು. ಹಾಗಾಗಿ ಇಲ್ಲೂ ಕೂಡ ಒಳ್ಳೆ ಕರೆಕ್ಷನ್ ಬಂದಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. ನಂತರ IRFC. ಇಲ್ಲಿರುವಂತಹ ಸ್ಪೆಸಿಫಿಕ್ ರಿಸ್ಕ್ ಏನಪ್ಪಾ ಅಂತಂದ್ರೆ, ಒಂದು ಸರ್ಕಾರಿ ಕಂಪನಿ, ಜೊತೆಗೆ ಸರ್ಕಾರದ ಪ್ರಾಜೆಕ್ಟ್ ಗಳ ಮೇಲೆ ಡಿಪೆಂಡ್ ಆಗ್ತವೆ ರೈಲ್ವೆ ಕಂಪನೀಸ್. ಯಾಕಂದ್ರೆ ರೈಲ್ವೇಸ್ ಫುಲ್ ಸರ್ಕಾರದ ಕಂಟ್ರೋಲ್ ಅಲ್ಲೇ ಬರೋದ್ರಿಂದ ಸರ್ಕಾರ ಅಲ್ಲಿ ಕ್ಯಾಪೆಕ್ಸ್ ಅನ್ನ ಮಾಡ್ತಾ ಆ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ. ಕ್ಯಾಪೆಕ್ಸ್ ಅನ್ನ ಕಡಿಮೆ ಮಾಡ್ತಾ ಕಂಪನಿಗಳಿಗೆ, ಅಂದ್ರೆ ಬಿಸ್ನೆಸ್ಗೆ ಹೊಡೆತ ಬೀಳುತ್ತೆ. ಆಗ ಆಬ್ವಿಯಸ್ಲಿ ಕಂಪನೀಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಸಾಧ್ಯತೆ ಇರುತ್ತೆ. ಇಲ್ಲಿ ರಿಸಲ್ಟ್ ಜೊತೆ ಬಜೆಟ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಅಲ್ಲಿವರೆಗೂ ಸ್ಟಡಿ ಮಾಡಿ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. ಬಜೆಟ್ ಅಲ್ಲಿ ಯಾವ ರೀತಿ ಔಟ್ಕಮ್ ಬರುತ್ತೆ, ರೈಲ್ವೇಸ್ ಬಗ್ಗೆ ಏನ್ ಹೇಳ್ತಾರೆ, ಎಷ್ಟು ಕ್ಯಾಪೆಕ್ಸ್ ಅನ್ನು ಅನೌನ್ಸ್ ಮಾಡ್ತಾರೆ, ಬಜೆಟರಿ ಅಲೋಕೇಶನ್ ಎಷ್ಟಿರುತ್ತೆ, ಅದನ್ನ ನೋಡ್ಕೊಳ್ಳಿ. ನಂತರ ಕಂಪನಿಯ Q2 result ಹೇಗಿರುತ್ತೆ ಅನ್ನೋದನ್ನ ನೋಡಿ. ಆ ನಂತರ ಖಂಡಿತ ನಿಮ್ಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಬಹುದು ಅಂತ. ಆಗ ಡಿಸಿಷನ್ ಕೂಡ ತಗೊಳಕ್ಕೆ ಈಸಿ ಆಗಬಹುದು. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ 1.9 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಲಾರ್ಜ್ ಕ್ಯಾಪ್ ಕಂಪನಿ ಆಗಿದೆ ಇದು ಕೂಡ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ 51% ಇದೆ ಈಗಲೂ ಕೂಡ. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಮೋರ್ ದನ್ 30% ಕರೆಕ್ಷನ್ ಆಗಿದೆ. ಈಗಲೂ ಕೂಡ ಮೋರ್ ದನ್ 30% ಡಿಸ್ಕೌಂಟ್ ಅಲ್ಲೇ ಸ್ಟಾಕ್ ಸಿಗ್ತಾ ಇದೆ. ಹಿಂದೆ ಕೂಡ ಇದೇ ರೀತಿಯ ಫೇಸಸ್ ಗಳನ್ನ ಈ ಕಂಪನಿ ನೋಡಿದೆ. ನೋಡಬಹುದು, ಇಲ್ಲೂ ಒಂದು ಸಡನ್ ರ್ಯಾಲಿ, ನಂತರ ಒಂದಷ್ಟು ದಿನ ಕನ್ಸಾಲಿಡೇಷನ್ ಫೇಸ್ ಅಥವಾ ಡೌನ್ ಪರ್ಫಾರ್ಮೆನ್ಸ್, ಆನಂತರ ಒಂದು ಸಡನ್ ರ್ಯಾಲಿ, ಮತ್ತೊಂದಷ್ಟು ದಿನ ಕನ್ಸಾಲಿಡೇಷನ್, ಮತ್ತೆ ಒಂದು ರ್ಯಾಲಿ. ಇವತ್ತಲ್ಲ ನಾಳೆ ಬರುತ್ತೆ, ಅಲ್ಲಿವರೆಗೂ ಕಾಯಬೇಕಾಗುತ್ತೆ. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರು ಕೂಡ ಇಲ್ಲೂ ಅಷ್ಟೇ, ನಾರ್ಮಲ್ ಆಗಿ ಮೂವ್ ಆಗುತ್ತೆ. ಸಡನ್ ಆಗಿ ಒಂದು ರ್ಯಾಲಿ ಬರುತ್ತೆ, ಮತ್ತೆ ನಾರ್ಮಲ್, ಮತ್ತೆ ಒಂದು ರ್ಯಾಲಿ, ಮತ್ತೆ ನಾರ್ಮಲ್, ಮತ್ತೆ ರ್ಯಾಲಿ. ಇದೇ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಇದರಲ್ಲೂ ಅಷ್ಟೇ, ಈವನ್ RVNL ಅಲ್ಲೂ ಕೂಡ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿ. ಬಟ್ ನಾನು ಅವಾಗಲೇ ಹೇಳ್ದಾಗೆ ಕಂಪನಿಯ ರಿಸಲ್ಟ್ಸ್ ಅಂಡ್ ಬಜೆಟ್ ಎರಡನ್ನು ನೋಡಿ ಡಿಸಿಷನ್ ತಗೊಳ್ಳೋದು ಇಲ್ಲಿ ಬೆಟರ್ ಆಗುತ್ತೆ. ಲಾಸ್ಟ್ ಕ್ವಾರ್ಟರ್ ರಿಸಲ್ಟ್ ಹೇಗ್ ಬಂದಿತ್ತು ಅಂತ ನಾವು ನೋಡಿದ್ರೆ, ರಿಸಲ್ಟ್ ಅಲ್ಲಿ ಏನ್ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ ಸೇಲ್ಸ್ ಅಲ್ಲಿ. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇತ್ತು. ಬಿಗ್ ಡಿಫರೆನ್ಸ್ ಆಗಿರ್ಲಿಲ್ಲ ಕ್ವಾರ್ಟರ್ಲಿ, ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿತ್ತು. ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಕರೆಕ್ಷನ್ ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ RVNL. RVNL ಕೂಡ ಸೇಮ್ ಪಾಯಿಂಟ್ಸ್, ನಾನೇನು IRFC ಹೇಳಿದೆ, ಅದೇ ಪಾಯಿಂಟ್ಸ್ ಇದಕ್ಕೂ ಕೂಡ ಅಪ್ಲೈ ಆಗುತ್ತೆ. ಬಜೆಟ್ ಅಂಡ್ ರಿಸಲ್ಟ್ಸ್ ಎರಡು ಕೂಡ. 88,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 139% ಇದೆ. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ಇದು ಮೋರ್ ದೆನ್ 30% ಡೌನ್ ಅಲ್ಲಿ ಇದೆ ಸ್ಟಾಕ್. 5 ಇಯರ್ಸ್ ಅಲ್ಲಿ 1700% ರಿಟರ್ನ್ಸ್ ಅನ್ನ ಕೊಟ್ಟಿದೆ.
ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. ನೋಡಬಹುದು, ಇಲ್ಲೂ ಕೂಡ ಫ್ಲಾಟ್ ಆಗಿ ಟ್ರೇಡ್ ಆಗುತ್ತೆ, ಒಂದು ಸಡನ್ ರ್ಯಾಲಿ ಬರುತ್ತೆ, ಮತ್ತೆ ಫ್ಲಾಟ್ ಆಗಿರುತ್ತೆ, ರ್ಯಾಲಿ, ಫ್ಲಾಟ್, ರ್ಯಾಲಿ. ಅದರಲ್ಲೂ ರ್ಯಾಲಿ ನಂತರ ಒಂದಷ್ಟು ಕರೆಕ್ಷನ್ ಆಗಿ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗುತ್ತೆ. ಈಗಲೂ ಕೂಡ ಅದೇ ಆಗ್ತಾ ಇರೋದು ಸ್ಟಾಕ್ ಅಲ್ಲಿ. ಇದರ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇತ್ತು, ಕ್ವಾರ್ಟರ್ಲಿ ಅಪ್ ಇತ್ತು ಪರ್ಫಾರ್ಮೆನ್ಸ್ ಜೂನ್ಗೂ ಸೆಪ್ಟೆಂಬರ್ಗೂ ಹೋಲ್ಸಿದ್ರೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಅಪ್ ಇತ್ತು, ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ RVNL ಕೊಟ್ಟಿತ್ತು. ನೋಡೋಣ ಈ ಸಲ ಯಾವ ರೀತಿ ಇರುತ್ತೆ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಂತ. ನಂತರ ಟೊರೆಂಟ್ ಪವರ್, ಈ ಕಂಪನಿಯಲ್ಲೂ ಕೂಡ ಒಳ್ಳೆ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. 73,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 57% ರಿಟರ್ನ್ಸ್ ಇದೆ. ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಮೋರ್ ದೆನ್ 26 ಅಥವಾ 25% ಡೌನ್ ಅಲ್ಲಿ ಇದೆ ಸ್ಟಾಕ್. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಇಯರ್ಸ್ ಅಲ್ಲಿ 417% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ ಇತ್ತೀಚಿನ ದಿನಗಳಲ್ಲಿ ನೋಡಬಹುದು. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಿಂದೆ ಪವರ್ ಸೆಕ್ಟರ್ ಬಗ್ಗೆ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಒಳ್ಳೆ ಪೊಟೆನ್ಶಿಯಲ್ ಇರುವಂತಹ ಸೆಕ್ಟರ್ ಅಂತ ಸ್ಟಡಿ ಮಾಡಬಹುದು ಟೊರೆಂಟ್ ಪವರ್ ಅನ್ನು ಕೂಡ. ಇನ್ನು ಕ್ವಾರ್ಟರ್ಲಿ ರಿಸಲ್ಟ್ ಸ್ವಲ್ಪ ಫಾಸ್ಟ್ ಆಗಿ ಮೂವ್ ಆಗೋಣ ನಾವು. ಒಂದ್ಸಲ ನೀವೇ ಚೆಕ್ ಮಾಡ್ಕೊಂಡ್ಬಿಡಿ ಮುಂದುವರೆದು ಕಂಪನೀಸ್ ಕ್ವಾರ್ಟರ್ಲಿ ರಿಸಲ್ಟ್ಸ್ ಹೇಗಿತ್ತು, ನೆಕ್ಸ್ಟ್ ಕ್ವಾರ್ಟರ್ಲಿ ಹೇಗ್ ಬರ್ಬೋದು ಅನ್ನೋದನ್ನ ಡೈರೆಕ್ಟ್ ಸ್ಟಾಕ್ ಗಳ ಕಡೆನೆ ಹೋಗೋಣ, ಸಾಕಷ್ಟು ಸಮಯ ತಗೊಳುತ್ತೆ ಇಲ್ಲ ಅಂದ್ರೆ. ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ IRCTC. ಇದು ಕೂಡ ಒಂದು ಸರ್ಕಾರಿ ಕಂಪನಿ. ಸರ್ಕಾರ ಏನೆಲ್ಲ ನಿರ್ಧಾರಗಳನ್ನು ತಗೊಳುತ್ತೆ ಅದು ಈ ಕಂಪನಿಯ ಮೇಲೆ ಕೆಲವು ಸಲ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಆ ಒಂದು ರಿಸ್ಕ್ ಫ್ಯಾಕ್ಟರ್ ಅನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಇನ್ವೆಸ್ಟ್ ಮಾಡೋಕೆ ಮುಂಚೆ. 62,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ 9% ಅಥವಾ 10% ನೆಗೆಟಿವ್ ಇದೆ. ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ಸ್ಟಾಕ್ ಮೋರ್ ದೆನ್ 30% ಡೌನ್ ಅಲ್ಲಿ ಇದೆ. 5 ಇಯರ್ಸ್ ಅಲ್ಲಿ 343% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, 401% ರಿಟರ್ನ್ಸ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇಲ್ಲಿವರೆಗೂ ಕೊಟ್ಟಿದೆ. ಈಗ ಹೈಯಿಂದ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು IRCTC ಅನ್ನು ಕೂಡ. ಬಟ್ ಸರ್ಕಾರಿ ಕಂಪನಿ, ಆ ರಿಸ್ಕ್ ಫ್ಯಾಕ್ಟರ್ ನಿಮ್ಗೆ ಗೊತ್ತಿರಬೇಕು. ಹಾಗೆ ಕಂಪನಿ PE ratio ನೋಡಿದ್ರೆ 51.8 ಇದೆ. ಇಂಡಸ್ಟ್ರಿ PE ಕೂಡ 51.8 ಇದೆ. ಡೀಸೆಂಟ್ ವ್ಯಾಲ್ಯೂಯೇಷನ್ ಅಂತಾನೆ ಹೇಳ್ಬೋದು. ಇಂಡಸ್ಟ್ರಿ PE ಗೆ ಸಮನಾಗೇ ಇದೆ ಕಂಪನಿಯ PE ಕೂಡ. ಇನ್ನು ಸ್ಕಾಫ್ಲರ್ ಇಂಡಿಯಾ, ಇದ್ರ ಬಗ್ಗೆ ಕೂಡ ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಇಂಡಸ್ಟ್ರಿಯಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, 53,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 7% ಪಾಸಿಟಿವ್ ಇದೆ. ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಮೋರ್ ದೆನ್ 28% ಕರೆಕ್ಷನ್ ಈ ಸ್ಟಾಕ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಇಯರ್ಸ್ ಅಲ್ಲಿ 275% ರಿಟರ್ನ್ಸ್ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇದರ PE ratio ನೋಡಿದ್ರೆ 56.7 ಇದೆ. ಇಂಡಸ್ಟ್ರಿ PE 30 ಇದೆ. ಇಂಡಸ್ಟ್ರಿ PE ಗೆ ಹೋಲಿಸಿದ್ರೆ ಖಂಡಿತ ಈಗಲೂ ಕೂಡ ಸ್ವಲ್ಪ ಓವರ್ ವ್ಯಾಲ್ಯೂಡ್ ಅಂತಾನೆ ಅನ್ಸುತ್ತೆ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಸ್ಕಾಫ್ಲರ್ ಇಂಡಿಯಾ ಕೂಡ ಸ್ಟಡಿ ಮಾಡಬಹುದು ಯಾವ ರೀತಿ ರಿಸಲ್ಟ್ ನೋಡಿದ ನಂತರ. ನಂತರ ವಾರಿ ಎನರ್ಜೀಸ್, ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ನೋಡಿದ್ವಿ. ವಾರಿ ಎನರ್ಜೀಸ್ ಕೂಡ ಸ್ಟಡಿ ಮಾಡಬಹುದು. 80,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ, ಇನ್ನೂ ಒನ್ ಇಯರ್ ಕೂಡ ಆಗಿಲ್ಲ. ಒಳ್ಳೆ ಕರೆಕ್ಷನ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು ನೋಡಬಹುದು. 30% ಅಥವಾ ಅದಕ್ಕಿಂತ ಜಾಸ್ತಿ ಕರೆಕ್ಷನ್ ಆಗಿತ್ತು. ಮತ್ತೆ ಒಂದಷ್ಟು ರಿಕವರ್ ಆಯ್ತು, ಮತ್ತೆ ಈಗ ಡೌನ್ ಆಗಿದೆ. ಈಗಲೂ ಕೂಡ 23% ಡೌನ್ ಅಲ್ಲಿ ಸ್ಟಾಕ್ ಸಿಗ್ತಾ ಇದೆ. ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ ಏನಿದೆ, solar cells, PV modules manufacturing, ಆ ಸೆಗ್ಮೆಂಟ್ಗೆ ಖಂಡಿತ ಗ್ರೋತ್ಗೆ ಅವಕಾಶ ಇದೆ. ಬಟ್ ಇಲ್ಲಿ ಒಂದು ರಿಸ್ಕ್ ಫ್ಯಾಕ್ಟರ್ ಏನಂತಂದ್ರೆ, ಚೈನೀಸ್ ಡಂಪಿಂಗ್ ಶುರುವಾದ್ರೆ ಆಗ ಯಾವ ರೀತಿ ಕಂಪನಿ ಬಿಸ್ನೆಸ್ ಅನ್ನ ಸಸ್ಟೈನ್ ಮಾಡ್ಕೊಳ್ಳುತ್ತೆ ಅನ್ನೋದು. ಯಾಕಂದ್ರೆ ಚೈನೀಸ್ ಕಂಪನೀಸ್ ಈಗಾಗಲೇ ಸಾಕಷ್ಟು ಮುಂದುವರೆದಿದ್ದಾವೆ ಈ ಸೆಗ್ಮೆಂಟ್ ಅಲ್ಲಿ. ಬಟ್ ಸರ್ಕಾರದ ನಿಯಂತ್ರಣ ಅಲ್ಲಿದ್ರೆ ಕಂಪನಿಗೆ ಬೆಟರ್ ಅವಕಾಶಗಳನ್ನ ಒದಗಿಸುತ್ತೆ. ಇನ್ ಕೇಸ್ ಸರ್ಕಾರ ಆ ಲಿಮಿಟೇಷನ್ಸ್ ಅನ್ನ ಕಡಿಮೆ ಮಾಡ್ತು ಅಂತಂದ್ರೆ ಚೈನೀಸ್ ಡಂಪಿಂಗ್ ನಡೆಯುತ್ತೆ. ಅಂತ ಸಂದರ್ಭದಲ್ಲಿ ಸ್ವಲ್ಪ ಸ್ಟ್ರಗಲ್ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ ಕಂಪನಿ. ಯಾಕಂದ್ರೆ ಅಲ್ಲಿಂದ ಕಡಿಮೆ ಬೆಲೆಯಲ್ಲಿ PV module ಸಿಕ್ಕರೆ ಜಾಸ್ತಿ ಕೊಟ್ಟು ಯಾರು ತಗೊಳ್ತಾರೆ? ಹಾಗಾಗಿ ಆ ಒಂದು ರಿಸ್ಕ್ ಫ್ಯಾಕ್ಟರ್ ಇರುತ್ತೆ. ಅದನ್ನ ಕಂಪನಿ ಎಷ್ಟರ ಮಟ್ಟಿಗೆ ಮ್ಯಾನೇಜ್ ಮಾಡುತ್ತೆ ಅನ್ನೋದ್ರ ಮೇಲೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಬಟ್ ಇದು ಕೂಡ ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಸ್ಟಡಿ ಮಾಡಬಹುದು. ನಂತರ Suzlon Energy, one of the risky stock ಅಂತಾನೆ ಹೇಳ್ಬೋದು ಈ ಎಲ್ಲ ಷೇರುಗಳ ಲಿಸ್ಟ್ ಅಲ್ಲಿ. ಬಟ್ ಟರ್ನ್ ಅರೌಂಡ್ ಪರ್ಫಾರ್ಮೆನ್ಸ್ ಅನ್ನ ಇತ್ತೀಚಿನ ದಿನಗಳಲ್ಲಿ ಕೊಡ್ತಾ ಇದೆ, ಅದು ನಿಮ್ಗೆ ಗೊತ್ತಿದೆ ಕೂಡ. ಹಾಗಾಗಿ ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಕಡಿಮೆ ಅಲೋಕೇಶನ್ ಮಾಡೋದು ಬೆಟರ್ ಇಂತಹ ಕಂಪನೀಸ್ ಅಲ್ಲಿ, ಅಥವಾ ಇಗ್ನೋರ್ ಮಾಡಿದ್ರು ಕೂಡ ಬೆಟರ್, ಅದರಲ್ಲೇನು ತಪ್ಪಿಲ್ಲ. 86,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 65% ಇದೆ. ಜೊತೆಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡೋದು ನೋಡಬಹುದು, ಅರೌಂಡ್ 25% ಡೌನ್ ಅಲ್ಲಿ ಇದೆ ಸ್ಟಾಕ್ ಈಗಲೂ ಕೂಡ. 5 ಇಯರ್ಸ್ ಅಲ್ಲಿ 3400% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ನಿಮಗೆ ಗೊತ್ತಿದೆ, ನಾನು ಹಿಂದೆ ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ ಸ್ಟಾಕ್ ಅನ್ನು. ಆ ಸಂದರ್ಭದಲ್ಲಿ ಯಾಕೆ ಈ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. But risky company, highly risky ಅಂತಾನೆ ಹೇಳ್ಬೋದು ಈ ಸ್ಟಾಕ್ ಅನ್ನ. ಈಗ ನಾವು ಕಂಪನಿಯ ಪಿ ರೇಷಿಯೋ ನೋಡಿದ್ರೆ 86 ಇದೆ, ಇಂಡಸ್ಟ್ರಿ PE 66 ಇದೆ. ಈಗಲೂ ಕೂಡ ಓವರ್ ವ್ಯಾಲ್ಯೂಡ್, ಎಷ್ಟು ಕರೆಕ್ಷನ್ ನಂತರ ಕೂಡ. ವ್ಯಾಲ್ಯೂಯೇಷನ್ ನೋಡಿ ಇನ್ವೆಸ್ಟ್ ಮಾಡೋರು ಈಗಲೂ ಕೂಡ ಓವರ್ ವ್ಯಾಲ್ಯೂಡ್ ಆಗಿದೆ ಸ್ಟಾಕ್. ಸರಿ ಗೆಳೆಯರೆ, 10 ಶೇರ್ಗಳನ್ನ ಕವರ್ ಮಾಡಿದೀನಿ. 10 ಕೂಡ ಅವುಗಳ ಸೆಗ್ಮೆಂಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿರುವಂತಹ ಕಂಪನೀಸ್. ನೆನಪಿರ್ಲಿ, Q3 results, Q3 results ಅನ್ನ ನೋಡಿ. ಅಷ್ಟರಲ್ಲಿ ಸ್ಟಾಕ್ 5-10%, 20% ಅಪ್ ಆದ್ರೂ ಕೂಡ ಪರವಾಗಿಲ್ಲ, ನಮಗೆ ಒಂದು ಕ್ಲಾರಿಟಿ ಇರುತ್ತೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ. ಹಾಗಾಗಿ ರಿಸಲ್ಟ್ಸ್ ಅನ್ನ ನೋಡಿ ಡಿಸಿಷನ್ ತಗೊಳ್ಳಿ, ಯಾವುದೇ ಕಾರಣಕ್ಕೂ ಅರ್ಜೆನ್ಸಿ ಬೇಡ. ಯಾಕಂದ್ರೆ ಈ ಮಾರ್ಕೆಟ್ ಕಂಡೀಷನ್ ಏನಿದೆ, ಚೂಸಿ ಆಗುವಂತ ಕಂಡೀಷನ್. ಅಂದ್ರೆ ಆಯ್ಕೆ ಮಾಡಿ ಕೆಲವೇ ಕೆಲವು ಷೇರುಗಳನ್ನ ಬೈ ಮಾಡಿದ್ರೆ ಮಾತ್ರ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಈ ವರ್ಷ. ಏನು ಕಳೆದ 2021 ಅಥವಾ 22, 23, 3 ವರ್ಷಗಳಿತ್ತು, ಎಲ್ಲಿ ಇನ್ವೆಸ್ಟ್ ಮಾಡಿದ್ರು ಅಪ್ ಆಗ್ಬಿಟ್ಟಿದ್ದಾವೆ ಸ್ಟಾಕ್ಗಳು. Majority stocks, at least 70% of the stocks up ಆಗಿದ್ದಾವೆ. ಬಟ್ ಆ ರೀತಿಯ ಪರ್ಫಾರ್ಮೆನ್ಸ್ ಕಂಡು ಬರುವಂತ ಚಾನ್ಸಸ್ ನೆಕ್ಸ್ಟ್ ಒನ್ ಇಯರ್ ತುಂಬಾ ಕಷ್ಟ ಅಂತ ಹೇಳ್ತಿದ್ದಾರೆ ಅನಲಿಸ್ಟ್. ಹಾಗಾಗಿ ನಾವು ಚೂಸಿ ಆಗ್ಬೇಕು, ಸೆಲೆಕ್ಟಿವ್ ಆಗ್ಬೇಕು. ಹಾಗಾಗಿ ಎಲ್ಲಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಇರುತ್ತೋ ಅಲ್ಲಿ ಫೋಕಸ್ ಮಾಡಿ ಹೆಚ್ಚು. ಆಗ ಖಂಡಿತ ನಮಗೆ ಒಳ್ಳೆ ರಿಟರ್ನ್ಸ್ ಇವತ್ತಲ್ಲ ನಾಳೆ ಸಿಗುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ ಸ್ವಲ್ಪ ದಿನ ಮಟ್ಟಿಗೆ. ಬಟ್ ನಾವಂತೂ long term investors, fundamentally strong ಇರುವಂತಹ ಸ್ಟಾಕ್ಗಳಲ್ಲಿ ಎಲ್ಲಿ ಇನ್ವೆಸ್ಟ್ ಮಾಡಿದ್ರು ಒಳ್ಳೆ ರಿಟರ್ನ್ ಸಿಕ್ಕೇ ಸಿಗುತ್ತೆ. ಬಟ್ ಸಮಸ್ಯೆ ಏನಾಗುತ್ತೆ ಅಂತಂದ್ರೆ, ಡೌನ್ವರ್ಡ್ ಮೂವ್ಮೆಂಟ್ ಅಲ್ಲಿ ಹೋಲ್ಡ್ ಮಾಡೋಕೆ ರಿಟೇಲ್ ಇನ್ವೆಸ್ಟರ್ಸ್ಗೆ ತುಂಬಾ ಕಷ್ಟ. ತುಂಬಾ ಜನ ಪೇಷನ್ಸ್ ಅನ್ನ ಕಳ್ಕೊಳ್ತಾರೆ. ಹಾಗಾಗಿ ನಮ್ಮ ರಿಸ್ಕ್ ಅನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತಂದ್ರೆ ಈ ರೀತಿ ಕ್ಲಾರಿಟಿ ಇರಬೇಕಾಗುತ್ತೆ. ಅದನ್ನ ಇಟ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ನಮಗೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಆ ನಿಟ್ಟಿನಲ್ಲಿ ನೀವು ಪ್ರಯತ್ನ ಪಡಬಹುದು. ಸರಿ ಗೆಳೆಯರೆ, ತುಂಬಾ ಲೆಂತಿ ಆಗ್ಬಿಟ್ಟಿದೆ ವಿಡಿಯೋ, 17-18 ನಿಮಿಷ. ಗೊತ್ತಿಲ್ಲ ಎಷ್ಟು ಜನ ಕೊನೆವರೆಗೂ ಪೇಷನ್ಸ್ ಇಂದ ನೋಡಿದಿರಿ ಅಂತ. ನೋಡಿರೋರು ಖಂಡಿತ ನನ್ಗೊಂದು ಫೀಡ್ಬ್ಯಾಕ್ ಕೊಡ್ಲೇಬೇಕು ನೀವು, ಎಸ್ ಅಂತ ಫೀಡ್ಬ್ಯಾಕ್ ಕಮೆಂಟ್ ಸೆಕ್ಷನ್ ಅಲ್ಲಿ. ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನ ಕೊನೆವರೆಗೂ ನೋಡಿದಿರಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.